ಶಿವಲೀಲಾ, ಇದು ಜೀವಗಳ ಉಳಿಸೋ ಮಹಾಲೀಲಾ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವತ್ತೇನು ನಮ್ಮ ಕೈಲಿ ಒಂದು ಪೋಸ್ಟ್ ನೋಡ್ತಾ ಇದ್ದೀರಾ, ಶಿವಲೀಲಾ ಅಂತ ಹೇಳ್ಬಿಟ್ಟು ಒಂದು ಅದ್ಭುತವಾದಂಥ ಕನ್ನಡ ಮೂವಿ ಸೊ ಕರ್ನಾಟಕದಲ್ಲಿ ಲೋಕಾರ್ಪಣೆಗೊಳ್ತಾ ಇದೆ. ಸೊ ಪ್ರತಿಯೊಬ್ಬರು ಕೂಡ ಈ ಸಿನಿಮಾಗೆ ಕರ್ನಾಟಕದ ಎಲ್ಲ ಜಿಲ್ಲೆಯಲ್ಲೂ ಕೂಡ ಎಲ್ಲ ರಾಜ್ಯದಲ್ಲೂ ಕೂಡ ಇದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. ವಿಶೇಷವಾಗಿ ಲಕ್ಷ್ಮೀ ಸ್ವರೂಪ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಮಂಗಳಮುಖಿಯರ ಒಂದು ಅದ್ಭುತವಾದಂತಹ ಜೀವನ ಆಧಾರಿತ ಚಿತ್ರ ಅಂತಲೇ ಹೇಳ್ಬೋದು. ಸೊ ಕರ್ನಾಟಕದ ಜನರ ಆಶೀರ್ವಾದ, ಪ್ರೀತಿ, ಪ್ರೋತ್ಸಾಹ ಈ ಒಂದು ಚಿತ್ರಕ್ಕೆ ಸಿಕ್ಕಿದ್ರೆ ಭಾಳ ಸಂತೋಷ ಆಗುತ್ತೆ. ಸೊ ಎಂತೆಂಥ ವಿಡಿಯೋಗಳನ್ನ ಲಕ್ಷಾನುಗಟ್ಟಲೆ ವ್ಯೂಸ್ ಮಾಡ್ತೀರಾ, ಶೇರ್ ಮಾಡ್ತೀರಾ. ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಮಕ್ಕಳು ಹುಡ್ತಾರಲ್ಲ, ಸೊ ಅವರಲ್ಲಿ ಒಂದಷ್ಟು ಚೇಂಜಸ್ ಅಂತ ಆದಾಗ ಅಂಥವ್ರನ್ನ ಎಲ್ಲರೂ ಕೂಡ ವಿರೋಧಿಗಳನ್ನ ಮಾಡಿ ಮನೆಯಿಂದ ಆಚೆ ಹಾಕ್ಬಿಡ್ತಾರೆ. ಸೊ ಆ ರೀತಿ ಹಾಕಬಾರ್ದು. ಯಾಕೆ ಅಂತ ಹೇಳಿದ್ರೆ ಆ ರೀತಿ ಹಾಕೋದ್ರಿಂದ ಸಮಾಜದಲ್ಲಿ ಸಾಕಷ್ಟು ತೊಂದರೆಗಳಾಗ್ತಾ ಇದೆ. ಸೊ ಈಗ ನೀವೇನು ನೋಡ್ತಾ ಇದ್ದೀರಾ, ನಾವು ಮಂಗಳಮುಖಿಯರು ಅಂತ ಏನು ಕರಿತಾ ಇದ್ದೀವಿ, ಅವರಿಂದನೂ ಸಾಕಷ್ಟು ಲೋಕ ಕಲ್ಯಾಣ ಕೆಲಸಗಳಾಗ್ತಾ ಇದೆ, ಸಮಾಜಕ್ಕೆ ಮಾದರಿಯಾಗಿ ಕೂಡ ಬದುಕ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತು ಶಿವಲೀಲಾ ಅನ್ನೋ ಒಂದು ಅದ್ಭುತವಾದಂಥ ಕನ್ನಡ ಚಿತ್ರವನ್ನು ಮಾಡಿ ಕರ್ನಾಟಕಕ್ಕೆ ಅರ್ಪಣೆ ಮಾಡಿದ್ದಾರೆ. ಇದರಲ್ಲಿ ಸಾಕಷ್ಟು ಸಮಾಜಕ್ಕೆ ಬೇಕಾಗುವಂಥ ಕಳಕಳಿ ಇರುವಂಥ, ಸಮಾಜಕ್ಕೆ ಒಳ್ಳೆ ಸಂದೇಶ ಇರುವಂಥ ಅಭಿನಯವನ್ನ ತೋರಿಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಈ ಒಂದು ಚಿತ್ರಕ್ಕೆ ನಮ್ಮ ಒಂದು ಜನಸ್ನೇಹಿ ತಂಡದ ಪರವಾಗಿ, ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಪರವಾಗಿ ಶುಭಾಶಯವನ್ನು ಕೋರ್ತಾ ಇದ್ದೀವಿ. ವಿಶೇಷವಾಗಿ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸಿಗಲಿ, ದೇವ್ರು ಒಳ್ಳೇದು ಮಾಡಲಿ. ಈ ಚಿತ್ರ ಶತದಿನೋತ್ಸವವನ್ನು ಆಚರಿಸಲಿ, ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಮಾತಾಡಿ
ಹೇಳಿ.
ಅಷ್ಟೇ, ನಾನು ಅದೇ
ನಿಮ್ಮ ಚಿತ್ರದ ಬಗ್ಗೆ ನಾನು ಯಾಕೆ ಈ ಒಂದು ಪ್ರಶ್ನೆ ಕೇಳಬೇಕು ಅನ್ಕೊಂಡಿದ್ದೀನಿ ಅಂದರೆ, ಈ ಚಿತ್ರದಲ್ಲಿ ನೀವು ಸಮಾಜಕ್ಕೆ ಯಾವ ಸಂದೇಶವನ್ನು ಕೊಡೋದಕ್ಕೆ ಹೊರಟಿದ್ದೀರಾ?
ಸಾಕಷ್ಟು ಮಂಗಳಮುಖಿಯರು ಇಲ್ಲಿವರೆಗೂ ಯಾವ್ಯಾವ ಥರ ತೊಂದರೆ ಒಳಗಾಗಿದ್ದಾರೆ ಅಂತ ಸಮಾಜಕ್ಕೆ ಗೊತ್ತು ಅನ್ನೋದಕ್ಕಿಂತ ಮಂಗಳಮುಖಿಯರಿಗೆ ಗೊತ್ತು. ಏನಂದರೆ ಸಮಾಜದಲ್ಲಿ ಒಂದು 80% ಜನ ನಮ್ಮನ್ನು ಕೆಟ್ಟ ಕೆಟ್ಟ ದೃಷ್ಟಿಯಿಂದನೇ ನೋಡ್ತಿದ್ದಾರೆ. ನಮ್ಮ ಜೊತೆ ಬೆರ್ತವರು, ನಮ್ಮ ತಂದೆ ತಾಯಿ, ಅಣ್ಣ ತಮ್ಮಂದಿರು ಆಗಿರ್ಬೋದು, ಇವ್ರಿಗೆ ನಾವೇನು ಅಂತ ಗೊತ್ತು, ನಮ್ಮ ತನ ಏನು ಅನ್ನೋದನ್ನ ಗೊತ್ತು. ಸಮಾಜದಲ್ಲೇ ಅಯ್ಯೋ ಅವರು ದುಡ್ಡು ಕಿತ್ಕೊಳ್ಳೋರು, ಅಂಥವ್ರು ಇಂಥವ್ರು, ಇದೇ ಆಗ್ಬಿಟ್ಟೈತೆ ಜೀವನ. ಆದರೆ ಈ ಶಿವಲೀಲಾ ಮೂವಿ ಮುಖಾಂತರ ನಮ್ಮ ಮಂಗಳಮುಖಿ ಸಮುದಾಯ ಇನ್ನೊಂದು ಸ್ವಲ್ಪ ಚೇಂಜ್ ಆಗಲಿ,
ಹೇಗಿದೆ, ಹೇಗೆ ವರ್ತಿಸುತ್ತೆ, ಅವರಿಗೆ ಪ್ರೀತಿ ಕೊಟ್ಟರೆ ನಿಮ್ಗೆ ಯಾವ ರೀತಿ ಪ್ರೀತಿ ಸಿಗುತ್ತೆ ಅನ್ನೋದನ್ನ ಸಾರೋದಕ್ಕೆ ಹೊರಟಿದ್ದೀರಾ.
ಖಂಡಿತ.
ಸೊ ದಯವಿಟ್ಟು ತಪ್ಪದೆ ಈ ಸಿನಿಮಾವನ್ನು ಪ್ರತಿಯೊಬ್ಬರು ಚಿತ್ರಮಂದಿರದಲ್ಲೇ ನೋಡಿ. ನಾನು ಕೂಡ ಈ ಚಿತ್ರವನ್ನು ಫಸ್ಟ್ ಡೇ ನೋಡೋಕೆ ಬರ್ತಾ ಇದ್ದೀನಿ. ಸೊ ಎಲ್ಲರೂ ಬನ್ನಿ, ಸಪೋರ್ಟ್ ಮಾಡಿ. ಇವರ ಜೊತೆಲಿ ಇವರನ್ನು ಕೂಡ ನಾವು ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ಸ್ವಂತದವರು ಅಂತ ಭಾವಿಸೋಣ. ಇವರಲ್ಲೂ ಕೂಡ ಒಳ್ಳೆಯ ಭಾವನೆಗಳಿದೆ, ಒಳ್ಳೆ ಮನಸ್ಸಿದೆ, ಸಮಾಜಕ್ಕೆ ಮಾದರಿಯಾಗಿ ಬದುಕುವಂಥ ವ್ಯಕ್ತಿಗಳಿದ್ದಾರೆ. ಸೊ ಇವರೆಲ್ಲರಿಗೂ ಕೂಡ ನಮ್ಮ ಸಪೋರ್ಟ್ ಯಾವಾಗಲೂ ಇರುತ್ತೆ. ಈ ಚಿತ್ರ ಶತದಿನೋತ್ಸವವನ್ನು ಆಚರಿಸಲಿ, ಎಲ್ರಿಗೂ ಒಳ್ಳೇದಾಗಲಿ, ಶನೇಶ್ವರ ಒಳ್ಳೇದು ಮಾಡಲಿ, ಒಳ್ಳೇದಾಗಲಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ಮಡೆನೂರು ಮನು ಮಾತಾಡ್ತಾ ಇದ್ದೀನಿ. ಇವತ್ತು ತುಂಬ ಖುಷಿ ಆಗ್ತಾ ಇದೆ. ಶಿವಲೀಲಾ ಪೋಸ್ಟರ್ ಸುಮಾರು ಸಲ ನೋಡಿದ್ದೆ. ಯಾಕೆಂದರೆ ಇದರಲ್ಲಿ ಪ್ರತಿಯೊಬ್ಬರು ಕೆಲಸ ಮಾಡಿರೋದು, ಆ್ಯಕ್ಟಿಂಗ್ ಮಾಡಿರೋಲ್ಲ, ನಮ್ಗೆ ಬೇಕಾಗಿರೋರೇ, ಒಳ್ಳೆ ಸ್ನೇಹಿತರು, ನಮ್ಮ ಬ್ರದರ್ಸೇ ಮಾಡಿದ್ದಾರೆ. ಇದರಲ್ಲಿ ಅಶೋಕ್ ಜಯರಾಮ್ ಸರು ಪ್ರೀತಿಯ ಬ್ರದರ್ ಡೈರೆಕ್ಷನ್ ಮಾಡಿದ್ದಾರೆ. ಹಾಗೆ ಇದಕ್ಕೆ ಮ್ಯೂಸಿಕ್ ಡೈರೆಕ್ಟ್ ಮಾಡಿರೋದು ನಮ್ಮ ರಮೇಶ್ ಕೃಷ್ಣ ಸರು. ತುಂಬ ಆತ್ಮೀಯರು, ತುಂಬ ಸಪೋರ್ಟ್ ಮಾಡಿರೋರು. ಇನ್ನೂ ವಿಶೇಷವಾಗಿ ನಮ್ಮ ದಚ್ಚು ದಿವವರು ತುಂಬ ನಮಗೂ ಎಲ್ಲ ಸಿನಿಮಾಕ್ಕೂ ಸಪೋರ್ಟ್ ಮಾಡೋದಂಥವ್ರು. ಇನ್ಸ್ಟಾಗ್ರಾಮಲ್ಲಿ ಪ್ರತಿಯೊಂದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಫೇಮಸ್ ಅವರು. ಅವರು ಇದರಲ್ಲಿ ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ಹಾಗೆ ಎಲ್ಲರಿಗಿಂತ ಪ್ರೀತಿಯಿಂದ ನಮಗೆ ಮಂಜಮ್ಮ ಅವರು, ಜ್ಯೋತಿ ಮಂಜಮ್ಮ ಅವರು ನನಗೆ ಪ್ರೀತಿ ಅಮ್ಮ. ಪ್ರತಿಯೊಂದು ಒಂದು ಕೆಲಸದಲ್ಲೂ ಕೂಡ ಸಪೋರ್ಟ್ ಮಾಡ್ಕೊ ಬಂದಿರೋರು. ಅವರು ಒಂದು ಒಳ್ಳೆ ಪಾತ್ರ ಮಾಡಿದ್ದಾರೆ ಇದರ ಸಿನಿಮಾದಲ್ಲಿ. ಇಡೀ ಚಿತ್ರತಂಡಕ್ಕೆ, ಮೇಡಮ್ಗೆ, ಇಡೀ ಯಾರ್ಯಾರು ಇದರಲ್ಲಿ ಎಲ್ಲ ಮಂಗಳಮುಖಿಯರು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅವರ ಒಂದು ನಿಜ ಒಂದು ಬದುಕಿನ ಒಂದು ನೈಜ ಘಟನೆಯನ್ನು ತಂದು ಈ ಸಿನಿಮಾನ ಮಾಡಿದ್ದಾರೆ. ಈ ಸಿನಿಮಾಗೆ ಒಳ್ಳೇದಾಗಲಿ, ಆದಷ್ಟು ಬೇಗ ರಿಲೀಸ್ ಆಗಲಿ. ಕರ್ನಾಟಕದ ಜನತೆ ಇದನ್ನು ಪ್ರೀತಿ ಮಾಡಿ ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಲಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದ, ನಮಸ್ತೆ.
ಖುಷಿ ಆಗ್ತಿದೆ, ಯಾಕೆಂದರೆ ನಮ್ಮನ್ನು ತುಂಬ ಚೆನ್ನಾಗಿ ಬರ್ಮಾಡ್ಕೊಂಡ್ರು ಯೋಗಿ ಅಣ್ಣವರು. ನಿಜವಾದ ದೇವರುಗಳಿರೋ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮ ಶಿವಲೀಲಾ ತಂಡಕ್ಕೆ ಮತ್ತು ನಮ್ಮ ಮೂವಿಗೆ ಒಳ್ಳೆ ಆಶೀರ್ವಾದ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಸಹಕರಿಸಿ, ಮಂಗಳಮುಖಿಯರಿಗೆ ಒಂದು ಜೀವನದಲ್ಲಿ ಅವರು ಒಂದು ಒಳ್ಳೆ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ತುಂಬ thanks.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.